ವಚನ ರಚನೆ ಏನದು? ವಚನಂದ್ರ ಏನದು ನೋಡ್ಬೇಕು, ನಾವು ತಿಳ್ಕೋಬೇಕು. ವಚನ ಅಂದ್ರ ಏನು? ವಚನ ಮೂರು ಅಕ್ಷರದ ಪದಪುಂಜ. ಮೂರು ಅಕ್ಷರದ ಪದಪುಂಜ. ವ ಚ ನ. ವಚನ ವಚಿಸುವಲ್ಲಿ ಶುದ್ಧನಾಗಿರು. ವಚನದ ಮೊದಲ ಅಕ್ಷರ ಲಕ್ಷದ ವಚನದ ಮೊದಲ ಅಕ್ಷರ ವ. ವಚಿಸುವಲ್ಲಿ ಶುದ್ಧನಾಗಿರು. ಮಾತನಾಡುವಲ್ಲಿ ಏನಿರ್ಬೇಕಂತ? ಮಾತನಾಡುವಲ್ಲಿ ಶುದ್ಧನಾಗಿರಬೇಕು. ನಿನ್ನ ಮಾತು ಹೆಂಗಿರ್ಬೇಕು? ಶುದ್ಧವಿರಬೇಕು. ಶರಣರು ಅವ್ರ ನಡೆ ಅವ್ರ ನುಡಿ ಹೇಗಿತ್ತು ಅನ್ನಕ್ಕೆ ಒಬ್ಬ ಅನುಭಾವಿ ಬಹಳ ಚಂದ ಬರೀತಾನೆ. ಅವರದು ಕಹಿ ಇಲ್ಲದ ನುಡಿ, ಕಪ್ಪಿಲ್ಲದ ನಡೆ. ಕಹಿ ಇಲ್ಲದ ನುಡಿ, ಕಪ್ಪಿಲ್ಲದ ನಡೆ. ನಡೆ ನುಡಿ ಸಿದ್ಧಾಂತವಾದಾಗ ಬೇರೆ ಶಾಸ್ತ್ರ ಪುರಾಣಗಳ ಹಂಗೆ ತಕಯ್ಯ. ನಡೆ ಮತ್ತು ನುಡಿ ಒಂದಾದ ಮ್ಯಾಲ ಬೇರೆ ಶಾಸ್ತ್ರಗಳ ಪುರಾಣಗಳ ಹಂಗ ನಮಗ ಬ್ಯಾಡ. ಶರಣರ ಜೀವನ ದರ್ಶನವೆಂದರೆ ಕಹಿಯಿಲ್ಲದ ನುಡಿ, ಕಪ್ಪಿಲ್ಲದ ನಡೆಯವರ ದರ್ಶನ. ಉಚ್ಚ ವಿಚಾರ, ಸ್ವಚ್ಛ ಆಚಾರ. ಶರಣರು ಉಚ್ಚ ವಿಚಾರ, ಯಾವತ್ತೂ ಸಣ್ಣತನ ವಿಚಾರ ಮಾಡೋದಿಲ್ಲ ನಮ್ಮ ಶರಣರು. ಸಣ್ಣದ ಕಡೆ ಗಮನ ಕೊಡಂಗಿಲ್ಲ, ಅವ್ರದ್ದು ದೊಡ್ಡ ಮನಸ್ಸು. ಈ ಭವ್ಯ ಭಾರತಕ್ಕೆ ಬೇಕಾಗಿರುವುದು ಬರೀ ಬುದ್ಧಿವಂತರಲ್ಲ, ಹೃದಯವಂತರು. ಏನ್ರಿ, ಬುದ್ಧಿವಂತರಿಗಿಂತ ಹೃದಯವಂತರ ಅವಶ್ಯಕತೆ ಇದೆ. ವಿನೋಬಾ ಭಾವೆ ಹೇಳ್ತಾರೆ.
ಇಂದು ನಮ್ಮ ಮಕ್ಕಳಿಗೆ ಬುದ್ಧಿ ಬೆಳೆಸುವ ಶಿಕ್ಷಣಕ್ಕಿಂತ ಹೃದಯ ಅರಳಿಸುವ ಶಿಕ್ಷಣ ಬೇಕು. ಹೃದಯ ಅರಳಿಸುವ ಶಿಕ್ಷಣ ಬೇಕು. ನಮ್ಮ ತಲಿ ಬಹಳ ದೊಡ್ಡವಾಗ್ಯಾವ ಏನ್ರಿ, ತಲಿ ಬಹಳ ದೊಡ್ಡವು ಅದು. ಆದರೆ ಹೃದಯ ಹೇಗಾಗ್ಯದ? ಸಾನದಾಗ್ಯದ. ತಲಿ ದ್ವಾಡದಾಗಿ ಹೃದಯ ಸಾನದಾತು ಅಂದ್ರ ಅದಕ್ಕೆ ಕಾರ್ಟೂನ್ ಅಂತಾರೆ, ಕಾರ್ಟೂನ್ ನಿಗ್ರೋ. ತಲಿ ಬಹಳ ಬೆಳೆದಾವ, ಹೃದಯ ಬೆಳಿಲಿಲ್ಲ. ಅಂದು ನಮ್ಮ ಮನೆಯಲ್ಲಿ ಅಂದು ನಮ್ಮ ಮನೆಯಲ್ಲಿ ಹದುಳ ಭಾವವಿತ್ತು, ಸ್ವಚ್ಛ ಮನಸ್ಸಿತ್ತು. ಯಾರಾದರೂ ನಮ್ಮ ಮನೆಯ ಹೊಸ್ತಿಲದ ಬಳಿಗೆ ಬಂದರೆ ಯಾರನ್ನೂ ಖಾಲಿ ಕೈಯಿಂದ ಕಳುಹಿಸಿದವರಲ್ಲ ನಾವು. ಒಬ್ಬ ಮಹಾತ್ಮ, ಒಬ್ಬ ಶರಣ ಭಿಕ್ಷೆಗೆ ಬಂದ. ಭಿಕ್ಷೆಗೆ ಭಿಕ್ಷಾಂದೇಹಿ ಎಂದ. ಅವಳು ಏನನ್ನ ಕೊಡದ ಜಿಪುಣಳು, ಕೊಡ್ತಿದ್ದಿಲ್ಲ. ಅವಳು ನೀಡ್ಲಿಲ್ಲ. ತಿರುಗಿ ಹೋದ. ಮಾರನೇ ದಿನ ಮತ್ತೆ ಬಂದ, ಮತ್ತೆ ಭಿಕ್ಷಾ ಬೇಡಿದ, ಮತ್ತ ಹಂಗ ಕಳಿಸಿದ್ಲು. ಹಿಂಗ ಒಂದು ತಿಂಗಳ ತನ ಮನಿ ಬಾಗಿಲಿಗೆ ಬಂದ. ಅವಳಂದಳು, ನಾನು ಕೊಡಂಗಿಲ್ಲ ಅನ್ನಕತ್ತೀನಿ, ಈ ಥರ ದಿನ ಬರಕತ್ಯಾನ, ಇವ ಇವಂಗ ಬುದ್ಧಿಲ್ಲ ಏನ ನನಗ ಬುದ್ಧಿಲ್ಲ ಅಂತ ವಿಚಾರ ಮಾಡಿದ್ಲು. ಇವು ಇನ್ನೊಮ್ಮೆ ನಮ್ಮ ಮನೆಗೆ ಬರಲಾರ್ದಂಗ ಮಾಡಬೇಕು ಅಂತ ಹೇಳಿ ಏನ್ರಿ, ಒಲಿ ಮುಂದೆ ಇರು ಮಸಿದರಿ ಬಿ ಭಿಕ್ಷಾ ಕೊಟ್ಲತ್. ಒಲಿ ಮುಂದೆ ಈ ಬೋಗಾನಿ ಏಳ್ಬಕ್ಕಿಟ್ಟಿರ್ತಾರಲ್ಲ, ಮಸಿದರಿ ಬಿ ಕೊಟ್ಲಂತ. ನಿನಗೆ ಒಳ್ಳೇದಾಗಲಿ ಅಂದಂತ ನೋಡವ ಮಹಾತ್ಮ. ಅದನ್ನ ಹೊಳೆಗೆ ತಗೊಂಡು ಹೋದ. ಹೊಳೆಗೆ ಸ್ವಚ್ಛ ಅದನ್ನು ಸೋಪು ಹಚ್ಚಿ ತೊಳೆದ, ಬೆಳ್ಳಗಾತು. ಅದನ್ನು ಬಿಸಿಲಿಗೆ ಒಣಗಿಸಿದ. ಹಿಂಗ ಹಿಂಗ ಬತ್ತಿ ಹೊಸದ. ತಾ ಲಿಂಗ ಪೂಜಾ ಮಾಡ್ಕೊಳ್ಳಾಗ ಪಣತ್ಯಾಗ ಬತ್ತಿ ಮಾಡಿದ. ಎಣ್ಣೆ ಹಾಕಿ ಅದಕ್ಕೆ ದೀಪ ಇಟ್ಟ. ಪ್ರಾರ್ಥನಾ ಏನಂತ ಮಾಡ್ತಾನಂದ್ರ, ಲಿಂಗಯ್ಯ, ಅವಳ ಮನೆಗೆ ದಿನಾಲು ಭಿಕ್ಷೆಗೆ ಹೋದೆ, ಇಲ್ಲಂತಿದ್ಲು, ಇವತ್ತು ನಿನ್ನ ನಿನಗ ಬೆಳಕ ಮಾಡಾಕ ದೀಪ ಮಾಡ್ಯಾಳ, ಬತ್ತಿ ಮಾಡ್ಯಾಳ, ಅವಳಿಗೆ ಚಲೋ ಆಗಲೆಂದ. ಹಸಿದು ಬಂದ ತಂಗಿ ತುತ್ತು ಅನ್ನ ವಿತ್ತು ಆದರಿಸು, ಹತ್ತು ಜನಗಳಿಗಿಕ್ಕಿ ಮತ್ತೆ ದಣಿಯುವುದೇಕೆ, ತತ್ವ ಬಲ್ಲ ಒಬ್ಬ ಶಿವಯೋಗಿಗೆ ತುತ್ತನ್ನ ಇಕ್ಕು ಸರ್ವಜ್ಞ.
ನೂರು ಸಾವಿರ ಜನರಿಗೆ ಅನ್ನ ನೀಡುವುದ್ರಾಗ ಏನದ? ತತ್ವ ಬಲ್ಲ ಒಬ್ಬ ಶಿವಯೋಗಿಗೆ ತುತ್ತನ್ನ ಇಕ್ಕು. ವಿದೇಶಿಗನೊಬ್ಬ ಈ ದೇಶಕ್ಕೆ ಬಂದ, ಈ ದೇಶವನ್ನು ಸುತ್ತಾಡಿದ, ಇಲ್ಲಿಯ ವನವನ್ನ, ಅರಣ್ಯವನ್ನ, ಗಿಡ ಮರಗಳನ್ನ ನೋಡಿದ. ಹುಲಿ, ಕರಡಿ, ಸಿಂಗ, ನರಿ, ತೋಳ, ಸಾರಂಗ, ಮೊಲ, ಗಿಳಿ, ಕಾಗೆ, ಕೋಳಿಗಳೆಲ್ಲದರ ಬಗ್ಗೆ ಅಭ್ಯಾಸ ಮಾಡಿದ. ಹೋಗುವಾಗ ಒಂದು ಮುದುಕಿಗೆ ಭೇಟಿಯಾದ. ಗುಡಿಸಲಿನ ಚಾಪೆಯ ಮೇಲೆ ಮಲಗಿಕೊಂಡ ಮುದುಕಿಗೆ ಹೇಳ್ತಾನ, ನಾನು ದೂರದಿಂದ ಬಂದಿದ್ದೀನಿ, ನನಗೊಂದಿಷ್ಟು ಕುಡಿಲಿಕ್ಕೆ ನೀರು ಕೊಡುವಂದ. ನೀ ಯಾವ್ರವ, ಎಲ್ಲಿಂದ ಬಂದಿ, ಯಾಕೆ ನೀರು ಕೇಳಾಕತ್ತಿ? ಏನೂ ಕೇಳಲಾರದ ಮುದುಕಿ ನೀರು ತರುವ ಜೊತೆಗೆ ಒಂದು ಗ್ಲಾಸ್ ಹಾಲನ್ನು ಕೂಡ ತಂದಿದ್ಲು. ನೀರಿನ ಜೊತೆ ಹಾಲಿನ ಬಟ್ಟಲವನ್ನಿಟ್ಟು ಅವನಿಗೆ ಕುಡಿಸಿ ಒಳ್ಳೇದಾಗಲಿ ಅಂತ ಎರಡೂ ಕೈಲಿ ಶುಭಾಶೀರ್ವಾದವನ್ನ ಮಾಡಿ ಕಳಿಸಿಕೊಡ್ತಾಳೆ. ಈ ವಿದೇಶಿಗ ತನ್ನ ದೇಶಕ್ಕೆ ಹೋಗಿ ಈ ಭಾರತದ ಪ್ರವಾಸದ ವರ್ಣನೆ ಮಾಡುವಾಗ ಕೆಳಗ ನಾಲ್ಕು ಸಾಲ ಬರೀತಾನ, ನಾನು ಭವ್ಯ ಭಾರತದ ದೇಶದಲ್ಲಿ ನನ್ನ ತಾಯಿಯಲ್ಲಿಯೂ ಕಾಣದ ಪ್ರೀತಿಯನ್ನು ಭಾರತದಲ್ಲಿ ಕಂಡೆ ಅಂತ ಬರೀತಾನೆ. ಕೆಳಗೊಂದು ನೋಟ್ ಬರೀತಾನ, ನಾನು ನೀರು ಕೇಳಿದೆ, ಅವಳು ಹಾಲು ಕೊಟ್ಟಳು ಅಂತೆ. ಇಂಥ ಸಂಸ್ಕೃತಿ ನಮ್ದು. ಈ ಭಾರತದಲ್ಲಿ ಏನು ಕೇಳಿದ್ರೆಲ್ಲ ಅದಕ್ಕಿಂತ ಹೆಚ್ಚು ಕೊಡೋದು. ಬಸವಣ್ಣನವರ ಮಹಾಮನೆಯ ಸುತ್ತಮುತ್ತ ಇರತಕ್ಕಂಥ ಆಕಳಗಳನ್ನು ಕದ್ದುಕೊಂಡು ಹೋಗ್ತಾರೆ ಕಳ್ಳರು. ಅವ್ರನ್ನ ಹಿಡ್ಕೊಂಡು ಬರ್ರಿ ಅನ್ಲಿಲ್ಲ. ಅವರು ಕಳ್ಳರು ಆಕಳ ಎಷ್ಟ ಯಾಕೆ ಹೋದ್ರು? ಪಾಪ ಕರ ಎಲ್ಲಿಯೂ ಹಾಲು ಕುಡಿಬೇಕು. ಅವ್ರು ಯಾರು ಕಳ್ಳತನ ಮಾಡ್ಯಾರ ಅವ್ರನ್ನ ಹುಡುಕಾಡಿ ಕರಾನು ಬಿಟ್ಟು ಬರ್ರಿ ಅಂದ್ರಂತ ನೋಡೋರು BASAVANNA ವರು. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರೂ ಅಲ್ಲ. ತೆಗೆದುಕೊಡೆ, ನೀಲಮ್ಮನಿಗೆ ತೆಗೆದುಕೊಡು. ಅವ ಹಸದಾನ, ಅವಾಗ ಹಸದಾನ, ಅವಾಗ ಕೊಟ್ಟು ಬಿಡು. ನೋಡಿ ಧರ್ಮ ಎಷ್ಟು ಸೂಕ್ಷ್ಮದ. ಹೊನ್ನಿನೊಳಗೊಂದೊರೆಯ ಅನ್ನದೊಳಗೊಂದ್ ಅಗುಳ ಸೀರೆ ಒಳಗೊಂದೆಳೆಯ ಇಂದಿಂಗೆ ನಾಳೆಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಎಂದು ಹೇಳಿರುವ ನನ್ನ ಮನೆಯ ಪತ್ನಿ ನೀನು, ನಿನ್ನ ಅಲ್ಲಿಯೇ ಇಷ್ಟು ಆಭರಣವಿರಬೇಕಾದರೆ ನನ್ನ ವಚನಕ್ಕೆ ಧಕ್ಕೆಯಾಗಿತ್ತು, ತೆಗೆದುಕೊಡೆ.
ಧರ್ಮ ಇದು. ನಾಳೆ ನಾಡದ್ದನ ಅನ್ನೋದಿಲ್ಲ ಅಂದ್ರು. ಅದಕ್ಕಾಗಿಯೇ ನಾ ಹೇಳಿದ್ದು ಉಚ್ಚ ವಿಚಾರ ಸ್ವಚ್ಛ ಆಚಾರ, ಇದು ಶರಣರ ದರ್ಶನ. ವಚನದ ಮೊದಲ ಅಕ್ಷರ, ವಚನದ ಮೊದಲ ಅಕ್ಷರ ವ. ವ ಅಂದ್ರ ವಚಿಸುವಲ್ಲಿ ಶುದ್ಧನಾಗಿರು. ಎಷ್ಟು ಚಲೋ ಅದ ನೋಡ್ರಿ, ಎಂಥ ಮಾತು ಹೇಳ್ತಾರೆ. ಹುಸಿ ನಗೂತ ಬಂದೇವ ಅಂತಾನ್ ಬೇಂದ್ರೆ ಅಜ್ಜ. ಹುಸಿ ನಗೂತ ಬಂದೇವ, ನಾವೇನ್ ಮಾಡೋಣ? ತುಸು ನಗೂತ ಬಾಳೋಣ ಅಂತ. ಮುಖ ಗಂಟು ಹಾಕೊಂಡು ಸ್ವರ್ಗಕ್ಕೆ ಹೋದ್ರೂ ನಗಲಾರದ ಮುಖ ಇರ್ತಾವ ಕೆಲವು. ಅವೆಲ್ಲಿ ಬೇಕಾದಲ್ಲಿ ನಗಂಗಿಲ್ಲ ಅವು. ಅವು ಮಂದಿ ಮದುವೆಯಾಗ ಫೋಟೋ ತೆಗೆಸ್ತಿರ್ತಾರಲ್ಲ ಪುಗುಸೆಟ್ಟೆ, ಅಲ್ಲಿ ಅಷ್ಟೇ ಸ್ಮೈಲ್. ಅವು ಇಲೆಕ್ಷನ್ ಕಾರ್ಡ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ, ಐಡೆಂಟಿ ಕಾರ್ಡ್. ನಿಮ್ಮ ಫೋಟೋನೋ ನಿಮ್ಮ ಅಜ್ಜಿ ಫೋಟೋನೋ ಇದ್ದಂಗೆ ಅದಾವ ಅವೆಲ್ಲ. ಇಲೆಕ್ಷನ್ ಕಾರ್ಡ್ ನೋಡಿದ್ರೆ I D card photo ಹೆಂಗೆ ಬಂದಾವ. ಹಸನ್ಮುಖಿ ಸದಾ ಸುಖಿ, ಮುಖದೊಳಗ ಮಂದಹಾಸ. ಬುದ್ಧನ ಮುಖ ನೋಡಿ, ಬುದ್ಧನ ಮುಖ ಹಲ್ಲ ತೆಗೆದಿಲ್ಲ, ನಗದು ಬಿಟ್ಟಿಲ್ಲ. ಹಲ್ಲ ತೆಗೆದಿಲ್ಲ. ನಾವು ಹೆಂಗ ನಗಾಕತ್ತೀವಂದ್ರ ಹಲ್ಲ ತೆಗಿಯಂಗ ನಗಾಕತ್ತೀವಿ. ಅಂಧಸ್ಯ ಪುತ್ರ ಅಂಧಃ, ಕುರುಡನ ಮಗ ಕುರುಡಂದಳಂತ ನೋಡವಳು ದ್ರೌಪದಿ. ಮಹಾಭಾರತ ಆಗಿಬಿಡ್ತು. ಹಲ್ಲ ತೆಗಿಲಾರ್ದ ನಗೆಯೋದು ನಗೋದು, ಹುಸಿ ನಗೆ, ತುಸು ನಗೆ, ಹಸಿ ನಗೆ, ಮುಗುಳ್ ನಗೆ, ಮೆಲ್ ನಗೆ, ನಾಟಕ ನಗೆ, ವಿಕಟ ನಗೆ, ಕಪಟ ನಗೆ, ಹದಿನಾಲ್ಕು ಪ್ರಕಾರ ಅದಾವ ಇದ್ರಾಗ. ನೀವು ಹೆಂಗೆ ನಗ್ತೀರಿ ಗೊತ್ತಿಲ್ಲ ನನಗೆ ಇದ್ರಾಗ ಏನ್ರಿ. ಹಾಂ, ಹದಿನಾಲ್ಕು ಪ್ರಕಾರ ಅದಾವ. ತೊಟ್ಟಿಲ್ ಒಳಗೆ ಇವತ್ತು ಬರ್ತ್ಡೇ ಐತೆ ಅಂತ ಹೇಳಿ ಹುಡುಗನ ಮೈತುಂಬ ಆಭರಣ ಹಾಕಿ ತಲೆ ಸ್ನಾನ ಮಾಡಿ ತೊಟ್ಟಿಲದೊಳಗೆ ಹಾಕ್ಯಾಳ ತಾಯಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೂಗಿ ತೂಗಿ ತಾಯಿಗೆ ನಿದ್ದೆ ಬಂದದ, ಬಾಗಿಲು ತೆಗೆದದ. ಮಧ್ಯಾಹ್ನದ ಕಳ್ಳ ನೋಡ್ತಾನ ತೊಟ್ಟಿಲದೊಳಗಿರ್ತಕ್ಕಂಥ ಮಗನ ಕಾಲೊಳಗ ಕೈ ಒಳಗ ಇರುವ ಆಭರಣ. ಅಮ್ಮನ ನೋಡ್ತಾಳ, ಕಂಬಕ್ಕ ನಿದ್ದೆ ಹೊಡ್ಯಾಕತೈತಿ ಅಮ್ಮ. ಸೀದ ಹಂಗ ಒಳಗ ಬಂದ, ಹುಡುಗನ ಕಾಲೊಳಗಿನೋ ಕೈ ಒಳಗಿನೋ ಕೊರಳೊಳಗಿನೋ ಬಿಚ್ಕೊಂಡ. ಹಂಗ ಹುಡುಗ ನಗತಿತ್ತು. ಅದು ಹಾಕಿದ್ರು ಅಷ್ಟ, ತೆಗೆದ್ರು ಅಷ್ಟ. ಹುಡುಗದ ಏನ್ರಿ, ಹುಡುಗದ. ಕಿವ್ಯಾನು ಉಚ್ಕೊಳಕ್ ಹೋದ, ಕಿವ್ಯಾನು ಕಿವ್ಯಾನು ಉಚ್ಕೊಳಾಗ ಹುಡುಗ ಜೋರ್ಲೆ ನಕ್ಕಿ ಬಿಡ್ತು. ಕೈಯಾನು ಬಿಟ್ಬಿಟ್ಟು ಕೈಯಾಗೇನು ಹಿಡಿದಿದ್ದಲ್ಲ, ಆ ನಗುವಿನೊಳಗಷ್ಟು ಸಾಮರ್ಥ್ಯ ಇತ್ತು. ಕೆಳಗೆ ಬಿದ್ದ ತಕ್ಷಣ ತಾಯಿ ಅಂತ ಕಳ್ಳ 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 ಅಂತ ಗಟ್ಟಿಂಗ್ ಹಿಡಿದ್ಲ ಅವನು. ಅವ್ವ, ನಿನ್ನ ಮನೆಗೆ ಬಂದು ಬಂಗಾರದ ಆಭರಣ ನಿಮ್ಮ ಮಗನ ಕೈಯಾನು ಕಾಲನು ತಕ್ಕೊಳ್ಳಾಗ ನಾ ಕಳ್ಳಿದ್ದೆ, ನಿನ್ನ ಮಗ ನಕ್ಕಾನ ಸಂತಾಗೆ ನಿನ್ನನ್ನು ಬಿಟ್ಟು ಬಿಡಂದ. ಒಂದು ನಗು ಜೀವನವನ್ನು ಬದಲಾವಣೆ ಮಾಡ್ತದ, ಬದುಕನ್ನ ಶ್ರೀಮಂತಗೊಳಿಸ್ತದ. ಆದ್ರೆ ನಗುವಿನೊಳಗ ಪ್ರಕಾರದ, ನಗುವಿನೊಳಗ ಪ್ರಕಾರದ. ಹನ್ನೆರಡನೇ ಶತಮಾನದಲ್ಲಿ ದುಡಿದು ದಣಿದು ಬಂದವರನ್ನೆಲ್ಲ ನಗಿಸಲು ಒಬ್ಬ ಶರಣನಿದ್ದ, ನಗೆ ಮಾರಿ ತಂದೆ. ತಮಾಷೆ ಮಾಡ್ತಿದ್ದವ, ಖುಷಿ ಪಡಿಸ್ತಿದ್ದ. ಇವತ್ತ ನಗೆ ಕೂಟಗಳಾಗಿದ್ದಾವ ನೋಡಿರಿ. ನೀವು ನಗಲಾರದಕ್ಕೆ ಸಲುವಾಗಿ ಅವೆಲ್ಲ ನಗೆ ಕೂಟಗಳಾದವು. ಸದಾಕಾಲ ನಕ್ಕಂತ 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 ಜೀವನದಾಗಿರ್ಬೇಕು. ನೋಡಿ, ಗಂಡನ ಮನಿ ಒಳಗ ಕಾಡ್ತಕ್ಕಂಥ ಅತ್ತೆ ಮಾವರಿಗೆ ದಕ್ಕಿ ತರಬಾರದು, ತವ್ರ ಮನೆಗೂ ಕೀರ್ತಿ ತರಬೇಕಂತ ಹೇಳಿ ಜಾತ್ರೆಗೆ ಬಂದು ತಂಗಿನ ಕಟ್ಟಿ ಮ್ಯಾಲ ಕೂತು ನೀವು ಯಾರಾದ್ರೂ ಮಾತಾಡ್ಸ್ರಿ, ತಂಗಿ ಈಗ ಬಂದೇನ್ ದಾವಣಗೆರೆಯಿಂದ, ಹ್ಞೂ ಕಾಕ ಅಂತಾಳಕ್ಕೆ. ನಕ್ಕೊಂತ ಹೇಳ್ತಾಳೆ, ಹೌದು ನಮ್ಮನ್ನೆಲ್ಲ ಕಾಡ್ಯಾರ ಅಂತಾಳೇನು? ಇಲ್ಲ, ನಕ್ಕಂತಂತಾಳೆ. ಹ್ಞೂ ಕಾಕ ಆರಾಮದಿನಿ ಅಂತಾಳೆ. ಮತ್ತೆ ಯಾಕವ್ವ ಮುಖ ಒಂಥರ ಆಗ್ಯದ ಅಂತ. ಏನಿಲ್ಲ ಕಾಕ, ಆರಾಮದ. ಇದು ಈ ದೇಶದ ಸಂಸ್ಕೃತಿ. ನೂರು ನೋವನ್ನು ನುಂಗಿ ನಗುತ್ತಲಿರುವವಳು ಅಂಥವಳು ಈ ಜಗತ್ತಿಗೆ ಬೇಕು. ಕಾರಣ, ನಿನ್ನ ಮಾತು ಹೆಂಗಿರ್ಲಿ, ಸ್ವಚ್ಛ ಇರಲಿ. ವಚನ ವಚಿಸುವಲ್ಲಿ ಶುದ್ಧನಾಗಿರು, ಶುದ್ಧನಾಗಿರು. ಯಾವತ್ತು ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನೋ, ಸಿದ್ದರಾಮ ಹೇಳ್ತಾನೆ ಶಿವಯೋಗಿ. ಒಂದು ಮನೆಗೆ ಬೆಂಕಿ ಹಚ್ಚಿ ಒಂದು ಮನೆ ಅಗಲಿಸಿ ಏನ್ ಮಾಡಿದ್ರಿ? ನಿಮ್ಮ ಮನೆಗೆ ಹೂ ತರುವೆನಲ್ಲದೆ ಹುಲ್ಲು ತಾರೆನವ್ವ. ಅಕ್ಕ ಮಹಾದೇವಿ ಹೇಳ್ತಾಳೆ, ನಾ ಒಲಿ ಮಾಡಂಗ್ ಎರಡು ಮಾಡಂಗಿಲ್ಲವ. ಒಂದು ವೇಳೆ ಪ್ರಾಸಂಗಿಕವಾಗಿ ಒಲೆ ಎರಡು ಮಾಡೋದಾದರೂ ತಲೆ ಎರಡು ಮಾಡಂಗಿಲ್ಲ. ಇದು ಮಾತಿನಿಂದ ನಡೆನುಡಿ, ಮಾತಿನಿಂದ ಹಗೆ ಕೊಲೆ, ಮಾತಿನಿಂದ ಸರ್ವ ಸಂಪದ. ಲೋಕಕ್ಕೆ ಮಾತು ಶ್ರೇಷ್ಠವಾದ ಮಾತು.